Hi friends, welcome back to my Lachi vlog. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬ ಖುಷಿಯಾಗಿ ಹ್ಯಾಪಿಯಾಗಿದ್ದೀವಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗ್ ಬಂದು ನನ್ನ ಆ್ಯನಿವರ್ಸರಿ ವ್ಲಾಗ್ ಆಗಿರುತ್ತೆ. ಸೊ ಇದು June 3. ಸಾರಿ, ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ ಆಗಲೇ ಒಂದು ಮಂತ್ ಆತ ಬಂದುಬಿಡ್ತು. ಸೊ ತುಂಬ ಬ್ಯುಸಿ ಇರೋ ಕಾರಣ ವ್ಲಾಗ್ನ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಸಾರಿ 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 ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಎದ್ದಿದ ತಕ್ಷಣವೇ ಮನೇಲಿ ಪೂಜೆ ಎಲ್ಲ ಮುಗಿಸಿ, ಆ್ಯನಿವರ್ಸರಿ ಅಲ್ವಾ, ಸೊ ಹಾಗಾಗಿ ಮಾರ್ನಿಂಗೇ ಎದ್ದು ಬೇಗ ಪೂಜೆ ಎಲ್ಲ ಮುಗಿಸಿ ಟಿಫನ್ ಮಾಡಿದೆ. ಆವತ್ತಿನ ದಿವಸ ನನ್ನ ಮಗಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದ್ದು. ಸೊ ಅವತ್ತು ತುಂಬ ಬ್ಯುಸಿ ಬೇರೆ, ಅವಳಿಗೆ ಫಸ್ಟ್ ಡೇ ಸ್ಕೂಲು, ಈ ಕಡೆ ಚಿನ್ಮಯಿ, ಹಾಗೆ ಮನೇಲಿ ಪೂಜೆ, ಟಿಫನು ಅಂತ ಎಲ್ಲ ಫುಲ್ಲು ಬ್ಯುಸಿ. ಸೊ ಅವತ್ತು ಬೇಗ ಎದ್ದು ಪೂಜೆಗೆಲ್ಲ ರೆಡಿ ಮಾಡಿ, ಪೂಜೆ ಮಾಡಿ, ನನ್ನ ಮಗಳಿಗೆ ರೆಡಿ ಮಾಡಿ, ಅವಳಿಗೆ ಟಿಫನ್ ಕೊಟ್ಟು ಅವಳನ್ನ ಸ್ಕೂಲಿಗೆ ಕಳಿಸಿದ್ದು. ಸೊ ಇವತ್ತಿನ ದಿವಸ ಏನು ಸ್ಪೆಷಲ್ ಅಂತ ಹೇಳಿದ್ನಲ್ಲ, ಆ್ಯನಿವರ್ಸರಿ ಅಂತ. ಅವರಿಗೆ ವರ್ಷ ವರ್ಷವೂ ನಾನು ಬಟ್ಟೆ ಕೊಡೋದನ್ನ ಮಿಸ್ ಮಾಡಲ್ಲ. ಅವರಿಗೆ ವರ್ಷಕ್ಕೊಮ್ಮೆ ಬರ್ತಡೇಗಾಗಿರ್ಬೋದು, ಆ್ಯನಿವರ್ಸರಿಗೆ ನನ್ನ ಕೈಲಿ ಬಟ್ಟೆ ಅಂತೂ ಕೊಡಿಸೇ ಕೊಡಿಸ್ತೀನಿ. ಸೊ ವರ್ಷ ವರ್ಷ ಏನಾಗ್ತಿತ್ತು ಅಂದರೆ ಅವರ ಒಂದು ದುಡ್ಡಲ್ಲೇ ನಾನು ಬಟ್ಟೆ ಕೊಡಿಸ್ತಿದ್ದಿದ್ದು ನನಗೆ ಬೇಜಾರಾಗ್ತಿತ್ತು. ಈ ಒಂದು ವರ್ಷ ಅವ್ರ ದುಡ್ಡಲ್ಲಿ ನಾನು ಬಟ್ಟೆ ಕೊಡಿಸಿಲ್ಲ, ನನ್ನ ಒಂದು ಸ್ವಂತ ದುಡ್ಡಲ್ಲಿ ಅವರಿಗೆ ಬಟ್ಟೆ ಕೊಡಿಸಿದ್ದು. ನನಗಂತೂ ತುಂಬ ಖುಷಿ ಆಯಿತು. ಅವ್ರಿಗೂ ಅಷ್ಟೇ ಹೇಳ್ತಾ ಇದ್ದೆ. ಅವರು ಬಟ್ಟೆ ತಂದು ಕೊಟ್ಟಿದ ತಕ್ಷಣ ನೋಡಿದ್ರಲ್ಲ ಎಷ್ಟು ಖುಷಿ ಪಟ್ಟರು ಅಂತ. ಹಾಗೆ ಸೈಜು ಸಹ ನೋಡ್ತಿದ್ದಾರೆ, ಕರೆಕ್ಟಾಗಿ ತಂದಿದೆಯಾ ಅಂತ. ವರ್ಷ ವರ್ಷ ಏನು ಮಾಡ್ತಿದ್ದೆ, ಒಂದು ಸ್ವಲ್ಪ ಟೈಟು ಆಗಲಿ ಶರ್ಟ್ ತಂದುಬಿಡ್ತಿದ್ದೆ. ಅವ್ರು ಯಾವಾಗಲೂ ಅಷ್ಟೇ, ಅವ್ರು ಸ್ಟಿಚ್ ಮಾಡಿಸೋದು, ಅವ್ರು ರೆಡಿ ತೊಗೊಳಲ್ಲ. ಹಾಗಾಗಿ ನನಗೆ ಗೊತ್ತಾಗಲ್ಲ ಅಷ್ಟಾಗಿ. ಅವ್ರು ಉದ್ದ ಸಣ್ಣ ಇರೋದಕ್ಕೆ, ತುಂಬ ಉದ್ದ ಇರೋದಕ್ಕೆ ತೋಳು ತುಂಡ ತಂದುಬಿಡ್ತಿದ್ದೆ, ಹಾಗೆ ಫಿಟ್ ತಂದುಬಿಡ್ತಿದ್ದೆ ಶರ್ಟ್, ಈ ಥರ ಮಾಡ್ತಿದ್ದೆ. ಅದಕ್ಕೆ ಫಸ್ಟ್ ಸೈಜ್ ನೋಡ್ತಿದ್ದಾರೆ, ಕರೆಕ್ಟಾಗಿ ತಂದಿದ್ಯಾ ಅಂತ. ಹಾಗೆ ತುಂಬ ಖುಷಿನೂ ಪಟ್ಟರು. ಹಾಗೆ ಏನಕ್ಕೆ ಅಂತಲೂ ಹೇಳ್ತಾಯಿದ್ರು, ಏನಕ್ಕೆ ಇದೆಲ್ಲ ಅಂತ. ಏ ತಗೋ, ನನ್ನ ಒಂದು ಸ್ವಂತ ದುಡ್ಡಲ್ಲಿ ತಂದು ಕೊಟ್ಟಿರೋದು ಈ ವರ್ಷ, ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆ ನೆನಪು ಇರುತ್ತೆ. ನಾನು ಈ ಒಂದು ವರ್ಷ ಯಾವತ್ತೂ ಮರೆಯಲ್ಲ. ಯಾಕೆ ಅಂದರೆ ನಾನು ವರ್ಷ ವರ್ಷ ಅವ್ರ ದುಡ್ಡಲ್ಲಿ ನಾನು ಬಟ್ಟೆ ಕೊಡಿಸ್ತಿರೋವಾಗ ನಮಗೆ ಅನ್ಸೋದು ಅವ್ರ ದುಡ್ಡಲ್ಲೇ ಅವ್ರಿಗೆ ಬಟ್ಟೆ ಕೊಡಿಸ್ತೀವಲ್ಲ ಅಂತ ಅನಿಸ್ತಿರೋದು ಯಾವಾಗಲೂ. ಸೊ ಈ ವರ್ಷ ನನ್ನ ಒಂದು ಸ್ವಂತ ದುಡ್ಡಲ್ಲಿ ಕೊಡಿಸಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು. ಸೊ ಹಾಗೆ ಅವ್ರಿಗೆ ಒಂದು ಸ್ಮಾಲ್ ಗಿಫ್ಟ್ ಸಹ ರೆಡಿ ಮಾಡಿದ್ದೀನಿ. ನಾನು ವರ್ಷ ವರ್ಷವೂ ಮಿಸ್ ಮಾಡಲ್ಲ. ಅವ್ರಿಗೆ ಏನಾನ ಯೂಸ್ ಆಗೋವಂಥದ್ದು ಒಂದು ಸ್ಮಾಲ್ ಗಿಫ್ಟ್ನ ನಾನು ಅವರಿಗೆ ಗಿಫ್ಟಾಗಿ ಕೊಡ್ತೀನಿ. ಅದು ಲಾಸ್ಟಲ್ಲಿ ಇರುತ್ತೆ ನೋಡಿ. ಹಾಗೆ ಅವ್ರಿಗೆ ಬಟ್ಟೆ ಎಲ್ಲ ತೊಗೊಂಬಂದು ಕೊಟ್ಟು ನಂತರ ನಾನು ಟಿಫನ್ ಮುಗಿಸಿ, ಸೊ ಪೂಜೆಗೆ ಅಂದ್ಬಿಟ್ಟು ಸ್ಯಾರಿ ಹಾಕ್ಕೊಂಡಿದ್ದೀನಿ. ಪೂಜೆ ಮಾಡೋಕ್ಕೆ ಒಂದೇ ಸಲ ಸ್ಯಾರಿ ಹಾಕ್ಕೊಂಡಿದ್ದೀನಿ. ನಂತರ ಟಿಫನ್ ಎಲ್ಲ ಮುಗಿಸಿ ಟಿಫನ್ಗೆ ಪುಳಿಯೋಗರೆ ಮಾಡಿದ್ದೆ, ಬೇಗ ಆಗುತ್ತೆ ಅಂತ. ಮನೇಲಿ ಸ್ವೀಟ್ ಮಾಡೋಣ ಬೇಗ ಎದ್ದು ಅಂದ್ಕೊಂಡ್ರೆ ಆಗಲೇ ಇಲ್ಲ, ಟೈಮ್ ಆಗೋಯ್ತು. ನನ್ನ ಮಗ ಬೇರೆ ಇರೋದ್ರಿಂದ, ಹಾಗೆ ಲಹರಿ ಬೇರೆ ಅವತ್ತೇ ಸ್ಕೂಲ್ ಸ್ಟಾರ್ಟು, ಹಾಗಾಗಿ ಸ್ವಲ್ಪ ರಿಸ್ಕ್ ಆಯಿತು. ಹಾಗೆ ಸಂಜೆ ಮಾಡೋಣ ಅಂದ್ಕೊಂಡು ಸರಿ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನನ್ನ ಮಗಳೂ ಹಾಫ್ ಡೇ ಸ್ಕೂಲಿಂದ ಬಂದಳು. ಹಾಗೆ ನನ್ನ ಮಗನೂ ಮಲಗಿ ಎದ್ದು ಅವನಿಗೂ ಸ್ನಾನ ಎಲ್ಲ ಮಾಡಿಸಿ ರೆಡಿಯಾಗಿ ಹೊರಟಿದ್ದೀವಿ. ಯಾವ ದೇವಸ್ಥಾನ ಅಂತ ಅಂದರೆ ಮಧುರೆ ದೇವಸ್ಥಾನ, ಚಿಕ್ಕ ಮದುರೆ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಹಾಗೆ ಬರ್ತಾ ನಾನು ಅವರಿಗೆ ಕರೆಕ್ಟ್ ಸೈಜ್ ಹೇಳಿದ್ನಲ್ಲ, ಅವ್ರ ಸೈಜ್ ನೋಡ್ತಾಯಿದ್ರು ಅಂತ ಪ್ಯಾಂಟ್ನ ಲೂಸ್ ತಂದುಬಿಟ್ಟಿದ್ದೆ. ಸೊ ಹಾಗಾಗಿ ಅದನ್ನು ಎಕ್ಸ್ಚೇಂಜ್ ಮಾಡ್ಕೊಳೋಣ ಅಂತ ಬಂದ್ವಿ. ನಮ್ಮ ಮನೆ ಹತ್ರನೇ ಇರೋ ಶಾಪಲ್ಲೇ ತೊಗೊಂಬಂದಿದ್ದು. ಸೊ ಅಲ್ಲೇ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಹಾಗೆ ಬಂದು ಮತ್ತು ಎಕ್ಸ್ಚೇಂಜ್ನ ಮಾಡಿಸ್ಕೊಂಡು ಹೊರಟಿದ್ದೀವಿ ದೇವಸ್ಥಾನಕ್ಕೆ. ಸೊ ನನಗೊಂದು ಪ್ಲ್ಯಾನ್ ಇದ್ದಿದ್ದೇನೆಂದರೆ ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ನನ್ನ ಹಸ್ಬೆಂಡು ಬೇಡ, ಈ ಕಡೆ ಟೂ ವೀಲರಲ್ಲಿ ಹೋಗ್ತಾ ತುಂಬ ಬಿಸಿಲಾಗೋಗುತ್ತೆ, ಮಧ್ಯಾಹ್ನ ಹೋಗ್ತಾರದಲ್ವ, ಚಿನ್ಮಯನ ಕರ್ಕೊಂಡು ಬಿಸಿಲಾಗುತ್ತೆ, ಬೇಡ, ಇಲ್ಲಿ ಈ ಸೈಡ್ ಅಂದರೆ ಸ್ವಲ್ಪ ಹೀಗೆ ಮರ ನೆರಳೆಲ್ಲ ಇರುತ್ತೆ, ಆರಾಮಾಗಿ ಹೋಗ್ಬೋದು ಅಂದ್ಬಿಟ್ಟು ಇಲ್ಲಿಗೆ ಹೊರಟಿದ್ವಿ. ಲಾಸ್ಟ್ ಪ್ಲ್ಯಾನು ಚೇಂಜ್ ಆಯಿತು. ಸರಿ ಅಂದ್ಬಿಟ್ಟು ನನಗೂ ತುಂಬಾ ಇಷ್ಟವಾಗಿರೋಂಥ ದೇವರು ಚಿಕ್ಕ ವಯಸ್ಸಿಂದನೂ ಶನಿ ಮಹಾತ್ಮ ದೇವರಂದರೆ ನನಗೆ ತುಂಬ ಇಷ್ಟ, ಹಾಗೆ ಭಯನೂ ಕೂಡ. ಅದಕ್ಕೆ ಅಲ್ಲಿಗೆ ಹೊರಟಿದ್ದೀವಿ ಮಧುರೆ ದೇವಸ್ಥಾನಕ್ಕೆ. ಸೊ ಹಾಗೆ ನನಗೆ ಹೇಗೆ ದುಡ್ಡು ಬಂತು ಅಂತ ಹೇಳಿದರೆ, ಈ ಒಂದು ತಿಂಗಳಲ್ಲಿ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿರೋಂಗೆ ನನ್ನ ಒಂದು ಫ್ರೆಂಡು ಸ್ಯಾರಿ ಕುಚ್ಚಾಕೋಕ್ಕೆ ಕೊಟ್ಟಿದ್ಲಲ್ಲ, ಸೊ ಆ ಒಂದು ದುಡ್ಡು ನನಗೆ 2900 ಏನೋ ಬಂದಿತ್ತು. ಸೊ ಅದರಲ್ಲೇ ನನ್ನ ಹಸ್ಬೆಂಡ್ಗೆ ಬಟ್ಟೆ ಕೊಡಿಸಿದ್ದು. ಹಾಗೆ ಒಂದು ಪುಟ್ಟ ಸ್ಮಾಲ್ ಗಿಫ್ಟ್ನು ಸಹ ತರಿಸಿಟ್ಟಿದ್ದೀನಿ, ಅದನ್ನು ಲಾಸ್ಟಲ್ಲಿ ತೋರಿಸ್ತೀನಿ ಏನು ಅಂತ. ಅವ್ರಿಗೆ ಯೂಸ್ ಆಗೋಂಥದ್ದು ಏನಾದರೂ ಒಂದು ಸಣ್ಣ ಪುಟ್ಟದ್ದು ಅವ್ರಿಗೇನಾನ ಯೂಸ್ ಆಗೋಂಥದ್ದನ್ನೇ ನಾನು ಗಿಫ್ಟಾಗಿ ಕೊಡ್ತೀನಿ. ಸೊ ವರ್ಷ ವರ್ಷವೂ ಅಷ್ಟೇ ಮಿಸ್ ಮಾಡೋಕ್ಕೋಗಲ್ಲ. ನನ್ನ ಒಂದು ಏನಾಗುತ್ತೋ ನನ್ನ ಕೈಯಲ್ಲಿ ಸಾಧ್ಯನೋ ಅದನ್ನು ಕೊಡಿಸ್ತೀನಿ. ಸೊ ತುಂಬ ದೊಡ್ಡ ದೊಡ್ಡ ಗಿಫ್ಟು, ತುಂಬಾ ದೊಡ್ಡ ಗಿಫ್ಟೆಲ್ಲ ನಮ್ಮ ಕೈ ಕೊಡೋಕ್ಕೆ ಅಷ್ಟು ಇನ್ನೂ ಶಕ್ತಿ ಇಲ್ಲ. ಖಂಡಿತವಾಗ್ಲೂ ದೇವ್ರು ಕೊಡಲಿ ಆ ಶಕ್ತಿ, ಖಂಡಿತವಾಗ್ಲೂ ಕೊಡ್ಸೋಣ. ನನಗೂ ತುಂಬ ಇಷ್ಟ ಅವ್ರಿಗೆ ಸರ್ಪ್ರೈಸಾಗಿ ಕೊಡಬೇಕು ಅಂತ. ಅವ್ರಿಗೆ ಅದೆಲ್ಲ ಸರ್ಪ್ರೈಸ್ ಕೊಡೋದು ಈ ಥರ ಎಲ್ಲ ಏನು ಅಷ್ಟು ಇಷ್ಟ ಆಗಲ್ಲ, ಬಟ್ ನನಗಿಷ್ಟ ತುಂಬಾ ಸರ್ಪ್ರೈಸ್ ಕೊಡೋಕ್ಕೆ. ನನ್ನ ಮಗಳಿಗೂ ಅಷ್ಟೇ, ಅವಳಿಗೆ ಅಮ್ಮ ಸರ್ಪ್ರೈಸ್ ಕೊಡ್ಸಲ್ವಾ, ಅವಳಿಗೆ ಅದೇನೋ ಒಂದು ಇಷ್ಟ ಸರ್ಪ್ರೈಸಾಗಿ ಕೊಡೋದು, ಅವಳು ಬಾಕ್ಸ್ ಓಪನ್ ಮಾಡೋದು ಈ ಥರ ಎಲ್ಲ ತುಂಬ ಇಷ್ಟಪಡ್ತಾಳೆ. ನಾನು ಏನಾನ ಒಂದು ಅಮೆಝಾನಿಂದ ಆಗಿರ್ಬೋದು, ಏನಾನ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರೆ ಸೊ ಆ ಒಂದು ಬಾಕ್ಸ್ ಬರುತ್ತಲ್ಲ, ಅದನ್ನೆಲ್ಲ ಓಪನ್ ಮಾಡೋಕ್ಕೆ ಆಗಿರ್ಬೋದು ತುಂಬಾ ಇಷ್ಟಪಟ್ಟು ಓಪನ್ ಮಾಡ್ತಾಳೆ. ಅವಳಿಗೂ ಕೇಳ್ತಾ ಇರ್ತಾಳೆ, ಅಮ್ಮ ನನಗೂ ಏನಾನ ತರಿಸ್ಕೊಡು ಸರ್ಪ್ರೈಸಾಗಿ ಅಂತ. ಸೊ ತುಂಬ ಇಷ್ಟಪಡ್ತಾಳೆ ಅವಳೂ ಅಷ್ಟೇ, ನನಗೂ ಅಷ್ಟೇ ತುಂಬ ಇಷ್ಟ. ಅವಳಿಗೂ ಕೊಡಿಸ್ತಾ ಇರಬೇಕು, ಏನಾನ ಇಷ್ಟಪಡಬೇಕು, ಮಕ್ಕಳಿಗೆ ಇಷ್ಟಪಡಿಸ್ಬೇಕು ಅಂತ ನನಗೂ ತುಂಬ ಇಷ್ಟ ಇದೆ. ಖಂಡಿತವಾಗ್ಲೂ ಮಾಡಬೇಕು ಅನ್ನೋ ಒಂದು ಛಲ ಇದೆ, ಮಾಡ್ತೀನಿ. Okay friends, ಇನ್ನೇನು ದೇವಸ್ಥಾನ ಹತ್ರ ಬಂದ್ವಿ. ನಮ್ಮ ಮನೆಯಿಂದ ಹೇಳಿದ್ನಲ್ಲ ಒಂದು 25 ಮಿನಿಟ್ಸ್ ಆಗುತ್ತೆ. ನಮ್ಮ ಮನೆಯಿಂದ ಒಂದು 20 ಕಿಲೋಮೀಟ್ಸ್ ಅದೆಷ್ಟೋ ಇದೆ. ಸೊ ಒಟ್ನಾಗ ಟೂ ವೀಲರಲ್ಲಾದರೆ ಒಂದು 25-30 ಮಿನಿಟ್ಸ್. ನನಗಂತೂ ಬಂದಿದ್ದೆ ಗೊತ್ತಾಗಲಿಲ್ಲ, ಅಷ್ಟು ಆರಾಮ್ಸಾಗಿ ಬಂದುಬಿಟ್ವಿ. ಸೊ ಚಿನ್ಮಯು ಒಂದು ರೌಂಡ್ ಮಲಗಿ ಎದ್ದಿದ್ನಲ್ಲ, ಅವನು ಅಷ್ಟಾಗಿ ಏನು ಕಾಟ ಕೊಡಲಿಲ್ಲ, ಆರಾಮ್ಸಾಗಿ ಬಂದ್ವಿ. ಹಾಗೆ ರೋಡೆಲ್ಲ ಖಾಲಿ ಇರೋದ್ರಿಂದ ಎಷ್ಟು ವಾತಾವರಣ ಎಲ್ಲ ಆರಾಮಾಗಿ ಚೆನ್ನಾಗಿತ್ತು. ಸೊ ಬಂದ್ವಿ. ಹಾಗೆ ಇನ್ನೊಂದೇನೆಂದರೆ ಪೂಜೆ ಸಾಮಾನೇನು ತೊಗೊಂಬಂದಿರಲಿಲ್ಲ, ಇಲ್ಲೇ ಬಂದು ಪೂಜೆ ಸಾಮಾನೆಲ್ಲ ತೊಗೊಂಡು ಹೊರಟಿರೋದು. ಬರ್ತಿದ್ದಂಗೆ ಅವರು ಪೂಜೆ ಸಾಮಾನವರು ಅಷ್ಟೇ ಕೊಡ್ತಿದ್ರಲ್ಲ, ಅಪ್ಪ ಎಷ್ಟು ಕರೀತಾರೆ ಬನ್ನಿ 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 ಅಂತ. ಗಾಡಿನೂ ಅಷ್ಟೇ ಅಲ್ಲೇ ಹಾಕ್ಸ್ಕೊಳಕ್ಕೆ ಹೇಳ್ತಾರೆ, ಇಲ್ಲೇ ಹಾಕ್ರಿ ಅಂತ. ಮತ್ತು ಏನಾನ ಬರೋವಾಗ ವಾಪಸ್ಸು ಏನಾನ ಪ್ರಸಾದ ಕಡಲೆಪುರಿನೋ ಏನಾನ ತಗೊಂಡೋಗಲಿ ಅಂತನೋ ಏನೋ, ಬಟ್ ಇಲ್ಲೇ ಹಾಕ್ರಿ ಅಣ್ಣ ಅಂತ ಹೇಳಿದ್ರು. ಸೊ ಗಾಡಿನೂ ಸಹ ಅಲ್ಲೇ ನಿಲ್ಲಿಸ್ಬಿಟ್ಟು ಹಾಗೆ ಸ್ಲೀಪರ್ಸ್ನೆಲ್ಲ ಅಲ್ಲೇ ಬಿಟ್ಟು ಹೊರಟಿದ್ದೀವಿ ಒಳಗಡೆಗೆ. ನಾನು ಹಳ್ಳೆಣ್ಣೆನೂ ಮತ್ತು ನಿಂಬೆಹಣ್ಣು ತಗೊಂಡಿರಲಿಲ್ಲ. ಸೊ ಒಳಗಡೆನೂ ಮಾರ್ತಾಯಿದ್ರು, ಅಲ್ಲೇ ಹರಳೆಣ್ಣೆ ಮತ್ತು ನಿಂಬೆಹಣ್ಣೆ ತಗೊಂಡು ಬಂದ್ವಿ. ನೋಡ್ತಾ ಇರ್ಬೋದು ದೇವಸ್ಥಾನ. ನನಗೇನೋ ಒಂಥರ ಈ ದೇವರು ತುಂಬಾ ನಂಬಿಕೆ ಇಟ್ಟಿರೋಂಥ, ನಾನು ಏನಾನ ನೋವಲ್ಲಿದ್ದಾಗ ಬೇಗ ಕೇಳಿಕೊಂಡ್ರೆ ನನಗಂತೂ ಬೇಗ ಅದನ್ನು ಸಾಲ್ವ್ ಮಾಡೋ ಕೊಡೋ ಅಂಥ ದೇವರು ಅಂತಲೇ ಹೇಳ್ಬೋದು. ನನಗೆ ತುಂಬ ನಂಬಿದ್ದೀನಿ ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇ. ಶನಿ ಮಹಾತ್ಮ ಅಂದರೆ ನಮಗಂತೂ ತುಂಬ ಇಷ್ಟ. ಹೇಗೆ ಅಂತ ಅಂದರೆ ನಮ್ಮದು ದೇವಸ್ಥಾನ ಇದೆ, ಪಪ್ಪ ದೇವಸ್ಥಾನ ಕಟ್ಟಿಸಿದ್ದಾರೆ ಶನಿ ಮಹಾತ್ಮ tempal. ಸೊ ನಮ್ಮ ಅಮ್ಮ ಊರಲ್ಲಿ ಆವಾಗಿಂದ ಚಿಕ್ಕ ವಯಸ್ಸಿಂದನೂ ಅಷ್ಟೇ ಶನಿ ಮಹಾತ್ಮ ಅಂದರೆ ಏನೋ ಒಂಥರ ಭಯ, ಏನೋ ಒಂಥರ ಅಷ್ಟೇ ನಂಬ್ತೀನಿ. ನನಗೆ ಅಷ್ಟಿಷ್ಟ ಈ ದೇವರು ಅಂದರೆ. ಸೊ ಇಲ್ಲಿಗೆ ಬಂದರೂ ಅಷ್ಟೇ ಏನೋ ಒಂಥರ ಜೀವ ಡಗ್ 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 ಅಂತ ಇರ್ತದೆ ಶನಿ ಮಹಾತ್ಮ ಅಂದರೆ. ಸೊ ಇಷ್ಟು. ಓಕೆ ಫ್ರೆಂಡ್ಸ್, ಬರ್ತಾನೆ ಹಾಗೆ ಫಸ್ಟು ಹಳ್ಳೆ ತಂಡಿದ್ವಲ್ಲ, ಇದು ಏನದು ಎಳ್ಬತ್ತಿನೋ ಮತ್ತು ಹಳ್ಳೆ, ಅದನ್ನು ಫಸ್ಟ್ ಹಾಕ್ಬಿಡು ಅಂತ ಹೇಳಿದ್ರು. ನಾನೆಲ್ಲೋ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಹಾಕೋದು ಅಂತ ಅಂದ್ಕೊಂಡಿದ್ದೆ ಎಳ್ಬತ್ತಿನ. ಬಟ್ ನನ್ನ ಹಸ್ಬೆಂಡು ಬೇಡ, ಹೋಗ್ತಿದ್ದಂಗೆ ಹಾಕಬೇಕು, ಹಾಕ್ಬಿಟ್ಟು ಆಮೇಲೆ ಒಳಗಡೆ ಹೋಗೋಣ ಅಂದರು. ಸರಿ ಅಂದ್ಬಿಟ್ಟು ಕೈ ಮುಕ್ಕೊಂಡು ಫಸ್ಟು ಎಳ್ಬತ್ತಿನೂ ಹಳ್ಳೆನ ಅಲ್ಲೇ ಕುಂಡದೊಳಗಡೆ ಹಾಕ್ಬಿಟ್ಟು ನಂತರ ಒಳಗಡೆಗೆ ಬಂದ್ವಿ. ಸೊ ಇಲ್ಲೇನು ಶೂಟ್ ಮಾಡೋಂಗಿಲ್ಲ, ಅಲ್ಲೇ ಹಾಕ್ಬಿಟ್ಟಿದ್ದಾರೆ ಎದುರುಗಡೆ. ಫೋನಲ್ಲಿ ಏನೇ ಫೋಟೋ ಆಗಿರ್ಬೋದು ವೀಡಿಯೋ ಆಗಲಿ ತೊಗೊಳಂಗಿಲ್ಲ. ಸೊ ಹಾಗೆ ಹೋಗ್ತಾನೆ ವೀಡಿಯೋ ಮಾಡ್ಕೊಂಡಿದ್ನಲ್ಲ, ಸೈಡಿಂದ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದಷ್ಟೇ ದೇವ್ರದ್ದು ಫುಲ್ಲು. ಅದು ಕ್ಲಾರಿಟಿಯಾಗಿ ಕ್ಲಿಯರಾಗಿ ತೊಗೊಳಕ್ಕಾಗಲಿಲ್ಲ. ಸೊ ಫಸ್ಟೇ ಸ್ಟಾರ್ಟಿಂಗಲ್ಲೇ ಪೂಜೆ ಮಾಡಿಕೊಡ್ತಾರೆ. ನಂತರ ಹಿಂದೆ ಬಂದರೆ ಇಲ್ಲಿ ಈ ದೇವಸ್ಥಾನದಲ್ಲಿ ಪೂಜೆ ನಡೀತಿತ್ತು ನಾವು ಯಾವಾಗಾದರೂ ಬಂದಾಗ. ಬಟ್ ಈ ಸಲ ಕ್ಲೋಸ್ ಆಗಿತ್ತು. ಸೊ ಅಲಂಕಾರ ಎಲ್ಲ ಸಖತ್ತಾಗಿ ಮಾಡಿದರು, ಬಟ್ ಕ್ಲೋಸ್ ಆಗಿತ್ತು. ಜನ ಕಮ್ಮಿ ಇರೋದಕ್ಕೂ ಏನಕ್ಕೂ ಗೊತ್ತಿಲ್ಲ. ಅಲ್ಲೇ ಆಚೆನೇ ಪೂಜೆ ಎಲ್ಲ ಮಾಡಿ ಅಲ್ಲೇ ಮಂಗಳಾರತಿ ಎಲ್ಲ ಕೊಟ್ಟರು. ನಂತರ ಇಲ್ಲೂ ಒಳಗಡೆನೂ ಪೂಜೆ ಮಾಡೋರು, ಬಟ್ ಇವತ್ತು ಕ್ಲೋಸ್ ಆಗಿತ್ತು ಆವತ್ತಿನ ದಿವಸ. ಸೊ ನಾವು ಅಲ್ಲೇ ಎಲ್ಲ ಕೈ ಮೇಲೆಲ್ಲ ಮುಕ್ಕೊಂಡು ಸ್ವಲ್ಪ ಹೊತ್ತು ಒಳಗಡೆನೆ ಕೂತ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು ಟೈಮ್ ಎಷ್ಟಾಗಿದೆ ಅಂತ. ಟೈಮ್ ಬಂದು 3 ಗಂಟೆ ಆಗೋಗಿತ್ತು. ಸೊ ಅವರು ನಾವು ಅಲ್ಲಿ ಒಳಗಡೆ ಬಂದು ಎಳ್ಬತ್ತಿನ ಮತ್ತು ಹಳ್ಳೆಣ್ಣೆ ತೊಗೊಂಡ್ವಲ್ಲ, ಅವ್ರು ಹೇಳ್ತಾಯಿದ್ರು ಊಟ ಇದೆ ತಿನ್ಕೊಂಡೋಗಿ ಮಿಸ್ ಮಾಡಿಬಿಡ್ರಿ ಅಂತ. ನಾವು ಮಾತ್ರ ಊಟ ಮಿಸ್ ಮಾಡ್ತೀವ, ದೇವ್ರ ಪ್ರಸಾದ ಮಿಸ್ಸೇ ಮಾಡಲ್ಲ.
ಅದಕ್ಕೆ ನಮಗೆ ಗೊತ್ತು ಇಲ್ಲಿ ದಿನ ದಿನ ಪ್ರಸಾದ ಸಿಗುತ್ತೆ ಅಂತ. ಯಾವಾಗಲೂ ಅಷ್ಟೇ ನಾವು ಬಂದಾಗೆಲ್ಲ ನನ್ನ ಇಲ್ಲಿ ಚೌಟ್ರಿ ಇದೆ, ಅನ್ನದಾನದ ಸೊ ಚೌಟ್ರಿ ಇದೆ, ಅಲ್ಲೇ ಊಟ. ಸೊ ಆಯಿತು ಅಂದ್ಬಿಟ್ಟು ಅಲ್ಲೆಲ್ಲ ಕೈ ಮುಕ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಅದರಿಂದ ಬರ್ತಾ ಗಣಪನ ದೇವಸ್ಥಾನ ಇತ್ತು. ಸೊ ಅಲ್ಲೂ ಕೈ ಮುಕ್ಕೊಂಡು ನಂತರ ಇಲ್ಲಿ ಎಲ್ಲ ಕೂತಿರ್ತಾರಲ್ಲ ಅವ್ರ ಹತ್ರ ಲಹರಿ ಕೈಲಿಂದ ದುಡ್ಡು ಕೊಡಿಸಿ ಬಂದಿದ್ದು. ಸೊ ಹಾಗೆ ಇಲ್ಲಿ ಒಂದು ಪುಟಾಣಿ ನಾಯಿ ಇತ್ತು, ಅದು ಇದು ಚೆನ್ನಾಗಿದೆ, ಡ್ಯಾಶ್ ಆ್ಯಂಡ್ ಏನೋ ಅನಿಸುತ್ತೆ ಆ ನಾಯಿ. ಬಟ್ ಬಿಟ್ಬಿಟ್ಟಿದ್ರು, ಅದೇನು ಸಾಕಿರೋದು ಅಥವಾ ಏನಾನ ಸರಿ ಇಲ್ವೋ ಅದಕ್ಕೆ ಗೊತ್ತಿಲ್ಲ. ಪಾಪಚ್ಚಿ ಕುಂಟುತ್ತಿತ್ತು ಪಾಪ, ಡ್ಯಾಶ್ ಆ್ಯಂಡ್ ಏನೇ ಅನಿಸುತ್ತೆ ಆ ನಾಯಿ ಇದು. ಬಟ್ ಏನೋ ಅಲ್ಲೇ ದೇವಸ್ಥಾನದ ಹತ್ರನೇ ಇತ್ತು. ಸೊ ಎಲ್ಲ ಕೈಯೆಲ್ಲ ಮುಕ್ಕೊಂಡು ನಂತರ ದೇವಸ್ಥಾನಕ್ಕೆ ಊಟ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಊಟ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ನಿಜವಾಗ್ಲೂ ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ಆಗಿರ್ಬೋದು, ಈ ಥರ ಅನ್ನದಾನದಲ್ಲಿ ಊಟ ಆಗಿರ್ಬೋದು, ಎಲ್ಲೂ ನಾವು ಟೇಸ್ಟ್ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಬರ್ತಾ ಒಂದೊಂದು ಸಲ ಪಾಯಸ, ಹಾಗೆ ಅನ್ನ ಸಾಂಬಾರು ಆಗಿರ್ಬೋದು, ಹಾಗೆ ಮೊಸರು ಮತ್ತು ಇನ್ನು ಎಷ್ಟೋ ಒಂಥರ ಸಿಗೋದು. ಒಂದೊಂದು ಸಲ ಒಂದೊಂದು ಥರ ಏನಾದರೂ ವಿಶೇಷ ವಿಶೇಷ ಇದ್ದಾಗ ಒಬ್ಬಟ್ಟು ಮತ್ತು ಏನಾನ ವಿಶೇಷವಾಗಿ ಮಾಡ್ತಾಯಿರ್ತಾರೆ. ಸೊ ಇವತ್ತು ಬಂದು ಅನ್ನ ಸಾಂಬಾರು ಎರಡು ಇತ್ತು, ತರಕಾರಿ ಸಾಂಬಾರೇನೋ ಮಾಡಿದರು. ಸೊ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಹೊಟ್ಟೆ ಹಶ್ವಿದ್ದಾಗಂತೂ ಆ ಥರ ಅನ್ನ ರಸಮ್ ಕೊಟ್ಬಿಟ್ರಂತೂ ಬಾರಿಸ್ಬಿಡ್ತೀವಿ ನಿಜವಾಗ್ಲೂ. ಊಟ ಮಾತ್ರ ಸೂಪರಾಗಿತ್ತು. ಹಾಗೆ ಬಂದ್ವಿ, ಬ್ಯಾಗ್ನ ಗಾಡಿ ಹತ್ರನೇ ಬಿಟ್ಟು ಬಂದುಬಿಟ್ಟಿದ್ವಿ. ಸೊ ಬಾಟಲ್ ಬೇರೆ ಇತ್ತು ಚಿನ್ಮಯಿಗೆ ನೀರು, ಅದನ್ನು ತೊಗೊಂಬರ್ತೀನಿ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಅಲ್ಲೇ ಚಿನ್ಮಯಿನ ಇಳಿಸ್ಬಿಟ್ಟು ನಾನು ಹೋಗಿ ತೊಗೊಂಬರ್ತೀನಿ ಅಂತ ಹೋದರು. ನಾವು ಹಾಗೆ ಒಳಗಡೆ ಬಂದು ಊಟ ಹಾಕ್ಸ್ಕೊಳಕ್ಕಾಗಲ್ಲ ನಾನು ಚಿನ್ಮಯಿನ ಇಟ್ಕೊಂಡು, ಸೊ ಅವ್ರನ್ನ ಅಲ್ಲೇ ಆಡಿಸ್ಕೊಂಡು ಹಾಗೆ ಒಳಗಡೆ ಹೋದ್ವಿ. ನಂತರ ಅಲ್ಲಿ ಹೋಗ್ತಿದ್ದಂಗೆ ಈ ಥರ ಹಳೇ ನೋಟ್ಸೆಲ್ಲ ಎಷ್ಟೋ ಕಾಲದ್ದು ಹಳೇ ನೋಟ್ಸೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಹಳೇ ನೋಟ್ಗಳು ನಾವು ನೋಡಿರೋಂಥ ನೋಟ್ ಬಂದು ಬ್ಯಾನ್ ಆಗಿದ್ವಲ್ಲ, 500 ರೂಪಾಯಿ ಈ ಥರ 1000 ರೂಪಾಯಿ ಈ ಥರದ ನೋಟ್ಗಳು ಇದ್ವು ಅಷ್ಟೇ. ಬಟ್ ತುಂಬ ರಾಜನ ಕಾಲ ನೋಟ್ಸೆಲ್ಲ ಮತ್ತು ಕಾಯಿನ್ಗಳೆಲ್ಲ ಇದ್ವು. ಕಾಯಿನಲ್ಲೂ ಅಷ್ಟೇ ನಾವು ನೋಡಿರೋದು ಬಂದು ಕಾಯಿನು ಒಂದು 50 ಪೈಸೆಯಿಂದ ನಾನು ನೋಡಿದ್ದೀನಿ. ನಮಗೆ ಬುದ್ಧಿ ಬಂದಾಗಿಂದ 50 ಪೈಸೆಯಿಂದ ನೋಡಿರೋದು. ಸೊ ಆಮೇಲೆ 50 ಪೈಸೆನೂ ಬ್ಯಾನ್ ಆಗೋಯ್ತು ಬಿಡಿ. ನಾವು ಆವಾಗ ಚಿಕ್ಕ ವಯಸ್ಸಲ್ಲಿ 50 ಪೈಸೆ ಹಿಡ್ಕೊಂಡು ಚಾಕ್ಲೇಟ್ ಥರ ಕೂಡ ಹೋಗ್ತಿದ್ದಿದ್ದು ಅಂಥದ್ದೆಲ್ಲ. ಸೊ ಅದು ಬಿಟ್ಟರೆ ಅದು ಮುಂದೆದು ಅಮ್ಮ ಹೇಳ್ತಿರ್ತಾರೆ ಯಾವಾಗಲೂ 4 ಆಣಿ ಇರ್ತಿತ್ತು, 8 ಆಣಿ ಇರ್ತಿತ್ತು ಅಂತ. ಬಟ್ ಅದೆಲ್ಲ ನಾವು ನೋಡಿಲ್ಲ, 50 ಪೈಸೆಯಿಂದ ಸ್ಟಾರ್ಟು ನಾವು ನೋಡಿರೋದು. ಸೊ ಈಗ ಬಿಡಿ 1 ರೂಪಾಯಿಗೂ ನೋಡಲ್ಲ, 10 ರೂಪಾಯಿಗೂ ಸಹ ಹೋದರೆ ಏನು ಈ ಕಾಲದಲ್ಲಿ ಬರಲ್ಲ. ಆವಾಗ 10 ರೂಪಾಯಿ ಅಂದ್ರೇ ದೊಡ್ಡದು ನಿಜವಲ್ಲ, 500 ರೂಪಾಯಿ ಅಂದರೆ ಲಕ್ಷ ಕೋಟಿ ಥರ. ಸೊ ಈಗೆಲ್ಲ ಏನು. ಸೊ ಓಕೆ ಫ್ರೆಂಡ್ಸ್, ಹಳೆಯ ನೋಟ್ಸೆಲ್ಲ ಅಲ್ಲಿ ಇತ್ತು, ಅದನ್ನೆಲ್ಲ ನೋಡ್ಕೊಂಡು ಸ್ವಲ್ಪ ಹಾಗೆ ಬಂದರು ನನ್ನ ಹಸ್ಬೆಂಡು. ಊಟನೂ ಸಹ ಅನ್ನ ಬಡಿಸೋದು, ಸಾಂಬಾರು ಇರಲಿಲ್ಲ, ಸೊ ನಾವೇ ಸಾಂಬಾರನ್ನ ಬಡಿಸ್ಕೊಂಡು ಊಟ ಮಾಡಿದ್ವಿ. ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಹಾಗೆ ಚಿನ್ಮಯಿಗೂ ಸ್ವಲ್ಪ, ಅವನಿಗೂ ಇಷ್ಟ ಆಯಿತು, ಅವನು ಅಲ್ಲೇ ಊಟ ಮಾಡಿದ ನನ್ನ ಮಗ. ಸೊ ಅವನಿಗೂ ಸ್ವಲ್ಪ ಅನ್ನ ರಸಮ್ಮೇ ತಿನ್ನಿಸ್ಕೊಂಡು, ಏನು ಖಾರ ಮಾಡಿರಲ್ಲ, ಮೀಡಿಯಮಾಗೆ ಮಾಡಿರ್ತಾರೆ ಅನ್ನ ರಸಮೆಲ್ಲ. ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಈಗ ನೋಡ್ತಿದ್ರು ನನಗೆ ತಿನ್ನಬೇಕು ಅನಿಸ್ತಿದೆ, ಅಷ್ಟು ಚೆನ್ನಾಗಿತ್ತು. ಸೊ ಊಟ ಎಲ್ಲ ಮುಗಿಸಿ ಹಾಗೆ ಸ್ವಲ್ಪ ಆಚೆ ಹೊರಂಡದಲ್ಲಿ ಸ್ವಲ್ಪ ಹುಡುಗರನ್ನೆಲ್ಲ ಬಿಟ್ಟಿದ್ದೆ. ಅವನು ನೋಡ್ತಾ ಇರ್ಬೋದು ನನ್ನ ಮಗನ, ಅವನು ಎಷ್ಟು ಖುಷಿಯಿಂದ ಆಟ ಆಡ್ತಿದ್ದ ಅಂದರೆ ಅಪ್ಪ ಸಖತ್ ಇಷ್ಟ ಆಗ್ಬಿಟ್ಟಿತ್ತು. ಬಾರೋ ಅಂದ್ರೂ ಅವ್ನು ಬರ್ತಾ ಇರಲಿಲ್ಲ, ಆರಾಮಾಗಿ ಅವ್ನು ಆಟ ಆಡ್ಕೊಂಡು ಅಲ್ಲೇ ಎಲ್ಲ ಆರಾಮಾಗಿದ್ದ.
ಏನು ಮೆರೀತೀಯ? ಬಿಡ್ಬೇಕಾ? ಹೋಗ ಆಡೋಗು, ಸಿಗೋದೆ ಅಪರೂಪ.
ಗೊತ್ತಲ್ಲ ನಿಮಿಷ ಇಲ್ವಾ ಇಲ್ಲಿ?
ಇಳಿಗೆ ಇಳಿಕೆ ಬಿಡ್ತೀನಿ.
ಅಳಿಸ್ಕೊಂಬಿಟ್ಟಿದ್ಯಲ್ಲ,
ಹಾಂ.
ಎಂತ ಪಡ್ತಿದ್ಯೋ ಓದ್ತಾ ಇಲ್ಲ.
ಹೋಗು.
ಎಲ್ಲ ಇದು
ಅಲ್ಲೋಗ್ಬಿಟ್ಟು ಹೋಗು.
ಕುಡಿ ಖರ್ಚಿಫ್.
ಅಕ್ಕ ನೋಡ ಅಲ್ಲವಳೆ, ಅಲ್ಲೋಗ. ಅಯ್ಯೋ.
ಗುಂಡಿ ಗುಂಡಿ.
ಅಲ್ಲೋಡಲ್ಲಿ ನನ್ನ ಮಗನೇ. ಅಪ್ಪ ಅಪ್ಪ ಚಚ್ಚಿ.
ಆಯ್ತು, ಬಿಟ್ಬಿಡ್ಬೇಕಂತ ಬಿಡ್ರಿ.
ಬಾರ ಅಮ್ಮನ್ ಕರ್ಕ.
ಅಮ್ಮ.
ಏ ಓತಾನೆ ಬಾ.
ಬಿಡ್ಬೇಡ.
ಹಾ. ಏ ಈ ಕಡೆ ಕೂತಾನೆ ಹಿಡ್ದು.
ಬಿಡು ಆಯ್ತು.
ಏ ಇಳ್ಕ ಇಳ್ಕ ಮುಂದೆ ಜಾರ್ತಾನೆ.
ಎಲ್ಲಿ ಗೊತ್ತೇ?
ಎಲ್ಲಿ ಹೋಗ್ತಾನಂತೆ ಅಮ್ಮನ್ ಬುಡ ಬುಡ ನಾವು.
ಹ್ಮ್. ಏಯ್
ಹಿಂದೆನೇ ಹಿಂದೆನೇ ಹಿಂದೆನೇ.
ಯಪ್ಪ, ಬಿಡಮ್ಮ, ಬಿಟ್ಬಿಡ, ಹತ್ತತಾನಂತೆ.
ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಚಿನ್ಮಯದೇ ಒಂದು ಹಿಡಿಯೋದು ಕಷ್ಟ ಆಗ್ಬಿಟ್ಟಿತ್ತು. ಅಷ್ಟು ಖುಷಿಯಿಂದ ಮೆಟ್ಲತ್ತೋದು, ಇಳಿಯೋದು, ಅಲ್ಲೆಲ್ಲ ಓಡೋಗೋದು, ನಮಗೆ ಭಯ ಎಲ್ಲಿ ಬಿದ್ದುಬಿಡ್ತಾನೋ ಅಂತ. ಸೊ ಅವನಿಗೆ ಖುಷಿ. ಇಲ್ಲಿ ನಮ್ಮನೇಲಿ ಅಪ್ಪ ಒಳಗಡೆನೇ ಆಟ ಆಡೋ ಏನೋ ಗೊತ್ತಿಲ್ಲ, ಅಲ್ಲಿ ಆಚೆ ನೋಡಿ ಬಿಟ್ಟಿರೋದಕ್ಕೆ ಅಷ್ಟು ವರಂಡ ಫುಲ್ಲು ಆಟ ಆಡ್ಕೊಂಬರ್ತಿದ್ದಾನೆ. ತುಂಬ ಖುಷಿಯಿಂದ ಆಟ ಆಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಫೋಟೋಸ್ ಎಲ್ಲ ತಕ್ಕೊಂಡು ನಂತರ ನಾವು ಹೊರಟ್ವಿ. ಹಾಗೆ ಇಲ್ಲಿ ಪೂಜೆ ಸಾಮಾನು ತೊಗೊಂಡ್ವಿ ಅಂದ್ರಲ್ಲ, ಅಲ್ಲೇ ಕಡಲೆಪುರಿನೂ ಸಹ ತಗೊಂಡು ಬಂದು ಹೊರಟ್ವಿ.
ನನ್ನ ಮಗನಿಗೆ ಕಡಲೆಪುರಿ ಒಂದೇ ಒಂದು ಇಟ್ಟಿದ್ದಕ್ಕೆ ತುಂಬ ಇಷ್ಟ ಆಗೋಯ್ತು. ಕಡಲೆಪುರಿ ತಿನ್ಸೋರ್ಗು ಬಿಡ್ತಾಯಿರಲಿಲ್ಲ. ನಾನು ಅಲ್ಲೇ ಒಂದು ಸ್ವಲ್ಪ ಕೈಯಲ್ಲಿ ಇಟ್ಕೊಂಡು ಹಾಗೆ ತಿನ್ನಿಸ್ಕೊಂಡು ಹೊರಟಿದ್ದು. ಸೊ ಅವನಿಗೆ ತುಂಬ ಇಷ್ಟ ಆಗೋಗಿತ್ತು ಆ ಕಡಲೆಪುರಿ ತಿಂತ. ಒಂದು ತಿನ್ಸಿದ್ನ ಫುಲ್ಲು ಆಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಹಾಗೆ ಕೈಯಲ್ಲಿ ಒಂದು ಸ್ವಲ್ಪ ಎತ್ಕೊಂಡು ಹೊರಟ್ವಿ. ಓಕೆ, ಬರ್ತಾ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಇಲ್ಲಿ ಕೆರೆ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ಸೂಪರಾಗಿ ಕಾಣ್ತಿತ್ತು. ಹಾಗೆ ನಾವು ಯಾವಾಗಲೂ ಬರ್ತಾ ಬರ್ತಾನೆ ಆಂಜನೇಯನ tempal ಅನ್ನಲ್ಲ, ಅಲ್ಲಿ ಹೋಗಿ ಯಾವಾಗಲೂ ಬರ್ದವಾಗೆಲ್ಲ ಹೋಗ್ತಾಯಿದ್ವಿ. ಬಟ್ ಇವತ್ತು ಸ್ವಲ್ಪ ಲೇಟಾಗೋಗಿತ್ತು. ಆಗಲೇ ನಾವು ದೇವಸ್ಥಾನದಿಂದ ಹೊರಟೋಷ್ಟೊತ್ತಿಗೆ 4 ಗಂಟೆ ಆಗೋಗಿತ್ತು. ಹಾಗಾಗಿ ಮಳೆ ಬಂದುಬಿಡುತ್ತೆ, ನಾವು ಇನ್ನು ಟೂ ವೀಲರಲ್ಲಿ ಬೇರೆ ಚಿನ್ಮಯ್ ಬೇರೆ ಇದ್ದಾನಲ್ಲ, ಸೊ ನೆನೆಸಿದ್ರೆ ಥಂಡಿ ಆಗುತ್ತೆ ಅಂದ್ಬಿಟ್ಟು ಹೊರಟ್ವಿ. ಹಾಗೆ ಆಚೆಯಿಂದನೇ ಕೈ ಮುಕ್ಕೊಂಡು ಹೊರಟಿದ್ದು. ಸೊ ಇನ್ನೇನು ಮಳೆ ಬಂದರೆ ಅಲ್ಲಿ ಬೇರೆ ಎಲ್ಲೂ ನಿಂತ್ಕೊಳಕ್ಕೆ ಜಾಗ ಇರಲ್ಲ, ರೋಡ್ ಸೈಡು ಫುಲ್ಲು ಖಾಲಿ ಅಂದ್ಬಿಟ್ಟು ಸೊ ಹಾಗೆ ಆಚೆಯಿಂದ ದೇವ್ರನ್ನ ಕೈ ಮುಕ್ಕೊಂಡು ಹೊರಟ್ವಿ. ನೋಡ್ತಾ ಇರ್ಬೋದು ಇದೆಲ್ಲ ಎಷ್ಟು ಚೆನ್ನಾಗಿದೆ. ನಾನಂತ ಇದೆ ಫಿಲಮ್ ಶೂಟಿಂಗಿಗೆಲ್ಲ ಏನು ಸಖತ್ತಾಗಿದೆ ಅಲ್ವಾ ಅಂತ. ಹೇಗೆ ಅಂದರೆ ಸುತ್ತು ಕೆರೆ ಮಧ್ಯದಲ್ಲಿ ಆ ಒಂದು ಗಿಡ ಮರದ್ದೆಲ್ಲ ಇದೆ ಇರೋದೆಲ್ಲ ಫಿಲಮಲ್ಲಿ ತೆಗಿತಾರಲ್ಲ ಸಾಂಗಲ್ಲೆಲ್ಲ, ಸೊ ಆ ಥರ ಹೇಳ್ಕೊಂಬತ್ತಾಯಿದೆ ಎಷ್ಟು ಚೆನ್ನಾಗೈತಲ್ವ ಅಂತ. ಸೊ ಹಾಗೆ ಬರ್ತಾ ಒಂದು ಪುಟಾಣಿ ಕೇಕ್ನ ತೊಗೊಂಬಂದು ಕಟ್ ಮಾಡಿದ್ವಿ. ಸೊ ಈ ಒಂದೇನೋ ಒಂಥರ ಖುಷಿ, ಒಂದು ಪುಟಾಣಿ ಕೇಕ್ ಕಟ್ ಮಾಡಲೇಬೇಕು, ಬರ್ತಡೇ ಆಗಲಿ ಆ್ಯನಿವರ್ಸರಿ ಆಗಲಿ ಏನೋ ಒಂಥರ ಖುಷಿ. ಸೊ ತೊಗೊಂಬಂದು ಒಂದು ಪುಟಾಣಿ ಕೇಕ್ನ ಹಾಗೆ ಕಟ್ ಮಾಡಿಬಿಟ್ಟು ಸೆಲೆಬ್ರೇಟ್ ಮಾಡಿದ್ದು. ಸೊ ನನ್ನ ಮಗಳಿಗೆ ಅದು ಸ್ಪಾರ್ಕ್ಲ ಏನಿದೆ ಅದು ಹಚ್ಚಿದ ತಕ್ಷಣ ಭಯ, ಅವಳು ಹಚ್ಚೋದಿಲ್ಲ. ಅವಳು ಬರ್ತಡೇಗೂ ಅಷ್ಟೇ, ಅವಳು ಒಂದ್ಸಲಿಗೂ ಹಚ್ಚಲ್ಲ, ಅವಳಿಗೆ ಏನೋ ಒಂಥರ ಭಯ. ಅದು ಒಂದೊಂದ್ಸಲಿ ಬ್ಲಾಸ್ಟ್ ಆಗೋಗುತ್ತೆ ಭಯ. ನಾನು ಕೇಳ್ಬಿಟ್ಟು ತೊಗೊಂಬತ್ತೀನಿ, ಆದ್ರೂ ಒಂದೊಂದ್ಸಲಿ ಫುಲ್ಲು ಹಚ್ತಿದ್ದಂಗೆ ಬ್ಲಾಸ್ಟ್ ಆಗುತ್ತೆ, ಅದ್ರದ್ದು ಭಯ ಅವಳಿಗೆ. ಹಾಗಾಗಿ ಮೇಲೆ ಕುತ್ಕೊಂಡ್ಬಿಟ್ಟಿದ್ಲು ಸೋಫಾ ಮೇಲೆ. ಆಮೇಲೆ ಅದು ಹಚ್ಚಿ ಎಲ್ಲ ಇದಾದಮೇಲೆ ಆಟ, ನಾನೇ ಕಟ್ ಮಾಡ್ತೀನಿ ನೀವಿಬ್ಬರು ಕಟ್ ಮಾಡಬೇಡ್ರಿ ಅಂತ ಆಟ ಮಾಡ್ತಿದ್ಲು. ಬಂಗಾರಿ ಅಂದ್ಬಿಟ್ಟು ನಾನು ಆವಾಗ ಸಮಾಧಾನ ಮಾಡಿ ಸ್ವಲ್ಪ ನೋಡಿ ಮುಖ ಹೇಗೆ ಮಾಡ್ಕೊಂಡಿದ್ದಾಳೆ, ಸಮಾಧಾನ ಮಾಡಿ 4 ಜನ ಇಟ್ಕೊಂಡು ಕಟ್ ಮಾಡಿ ನಂತರ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಸರಿ ಅವಳ ಕೈಲೂ ಅವನು ಕಟ್ ಮಾಡಿಸು ಆಮೇಲೆ ಅಂತ. ಸರಿ ಅಂದ್ಬಿಟ್ಟು ಅವಳ ಕೈಲಿ ಕಟ್ ಮಾಡಿಸಿ ನಂತರ ಕೇಕ್ನ ತಿನ್ಸೋವಂಥದ್ದು. ಏನೋ ಒಂದು ಖುಷಿ, ಒಂದು ಪುಟಾಣಿ ಕೇಕ್ ಕಟ್ ಮಾಡಿ ಏನೋ ಒಂಥರ ಮನಸ್ಸಿಗೆ ಖುಷಿಯಾಗುತ್ತೆ ಕೇಕ್ ಕಟ್ ಮಾಡಿದ್ರೆ. ಸೊ ಈ ಥರ ಇತ್ತು. ಸೊ ಚಿನ್ಮಯ್ಗೊಂದು ತಿನ್ಸೋಕೆ ಹೋಗಿದ್ದಕ್ಕೆ ನನಗೆ ಬೇಡ ಅಂತ ಹೇಳ್ತಾ ಇದ್ದ, ಅವನಿಗೆ ಯಾಕೋ ಆಗಲೇ ನಿದ್ದೆ ಬರೋಂಗಾಗಿತ್ತು ಅವನಿಗೆ. ಸೊ ಹೀಗೆ ನಾನು ಒಂದೇ ಒಂದು ಸ್ವಲ್ಪ ಚಾಕ್ಲೇಟ್ನ ಇಟ್ಬಿಟ್ಟು ಅವನಿಗೆ ತಿನ್ನಿಸಿದ್ದು, ಅವಾಗ ತಿಂದ. ಹಾಗೆ ಕೇಕೆಲ್ಲ ಕಟ್ ಮಾಡಿದಾದಮೇಲೆ ಒಂದು ಫೋಟೋನ ತಗೊಂಡು ನಂತರ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಅಡುಗೆಗೂ ನಾನು ಏನು ತುಂಬ ಯಾಕೋ ಒಂಥರ ಸ್ಟ್ರೈನ್ ಆಗೋಂಗಾಗೋಯಿತು. ಹಾಗಾಗಿ ಸ್ವೀಟು ಸಹ ನಾನು ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಅನ್ನ ರಸಮ್ ಮಾಡಿಬಿಟ್ಟು ಮನೆಗೆ ಸದ್ಯ ಯಾಕೋ ಸ್ವಲ್ಪ ಸುಸ್ತಾದಂಗೆ ಆಗ್ಬಿಟ್ಟಿತ್ತು ಆವತ್ತಿನ ದಿವಸ ಎಲ್ಲ. ಹಾಗಾಗಿ ಸ್ವಲ್ಪ ಅನ್ನ ರಸಮ್ ಮಾಡಿಬಿಟ್ಟು ಏನಾಯಿತು ಅಂದರೆ ಕೇಕ್ ಕಟ್ ಮಾಡಿದ್ಮೇಲೆ ಪಾಪ ನನ್ನ ಹಸ್ಬೆಂಡ್ಗೆ ಗಿಫ್ಟ್ ತರಿಸಿದ್ದೆ ಅನ್ನಲ್ಲ, ಅದು ಕೊಡೋದೇ ಮರ್ತೋಗಿದ್ದೀನಿ. ಸೊ ಎಷ್ಟೋ ಹೊತ್ತಾದಮೇಲೆ ಅಡುಗೆ ಎಲ್ಲ ಮಾಡಿದ್ಮೇಲೆ ನೆನ್ಪು ಮಾಡಿಕೊಂಡೆ ಅದನ್ನು ಕೊಡೋದು.
ಪಪ್ಪಂಗೆ ಗಿಫ್ಟ್ ತಾಳ್ರಿ.
ಏನಿದು?
ಗಿಫ್ಟ್ ನೋಡು, ಏನಂತ ಏನಂತ ನೋಡು.
ಚಿನ್ನಿ.
ನಾನು ನೋಡೇ ಇಲ್ಲ, ಗಿಫ್ಟ್ ಕಳ್ಸವ್ರೆ.
ಯಾರ ಗಿಫ್ಟು?
ನಿಂಗೆ ತೆಗ್ದು ನೋಡ್ರಿ.
ಏನಿದು ಹೊಸ ಸರ್ಪ್ರೈಸು?
ನಿಂಗೆ ಆ್ಯನಿವರ್ಸರಿದ್ದು ವರ್ಷ ವರ್ಷನೂ ಕೊಡಿಸ್ತಾ ಇರ್ಲಿಲ್ವ ನಾನು?
ಎಲ್ಲ ಬಂಗಾರ, ಓಪನ್ ಮಾಡು ಮನೆ ನೀನೇನೆ.
ನೆನಪಿರುತ್ತೆ ಅಂತ ನಂದೇ ಓನ್ ಇದ್ರಲ್ಲಿ ಕೊಡಿಸಿರೋದು.
ನಾನು ಅದು ಓಪನ್ ಮಾಡು. ದಾರ ಮಾಡ್ತದೆ ನಾನು ವಿಚಾರ.
ಅದು ಮರ್ತೇ ಬಿಟ್ಟಿದ್ದೀನಿ ಅವಾಗೆ ಕೇಕ್ ಕಟ್ ಮಾಡ್ದಾಗ ಕೊಡೋದು ಬಿಟ್ಟು.
ಯಾವುದು ಇದು? ನನಗೆ ಗೊತ್ತಿಲ್ಲ. ನಮಗಂತೂ ಸರ್ಪ್ರೈಸ್ ಕೊಡಕ್ ಬರಲ್ಲ.
ನಾನು ನಮ್ಮ ಅಮ್ಮಂಗೆ ಹೇಳಿ ಬುಕ್ ಮಾಡಿಸ್ತಿದ್ದೀನಿ ನೋಡಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಗಿಫ್ಟ್ ಕೊಡೋವಾಗ ನನ್ನ ಹಸ್ಬೆಂಡ್ ಏನಂತಿದ್ರು ಅಂತ. ಅವರಿಗೆ ಖುಷಿ ಆಗಿ ಸರ್ಪ್ರೈಸು ಏನಿದು ಇವಾಗ ಅಂತ ಅವ್ರಿಗೆ ಗೊತ್ತೇ ಇರಲಿಲ್ಲ. ನಾನು ಅಮೆಝಾನಿಂದ ತರಿಸಿದ್ದು. ನನ್ನ ಮಗಳು ನೋಡಿ ಏನಂತಿದ್ದಾಳೆ, ನಾನೇ ಹೇಳಿ ಅಮ್ಮಂಗೆ ಹೇಳಿ ಬುಕ್ ಮಾಡಿಸಿದ್ದು ಅಂತ. ಸೊ ಅವಳಿಗೂ ಗೊತ್ತಿರಲಿಲ್ಲ. ಹಾಗೆ ಅಮೆಝಾನಿಂದ ಗಿಫ್ಟ್ ಸಮೇತ ಪ್ಯಾಕ್ ಮಾಡಿಸಿ ಆರ್ಡ್ರ್ ಮಾಡಿದ್ದೆ, ಬಂದಿತ್ತು. ಸೊ ಅವ್ರ ಖುಷಿ ನೋಡಿ ನನಗೆ ಅದೇ ಒಂದು ಇಷ್ಟ ಆಯಿತು. ಅವ್ರಿಗೇನೋ ಒಂಥರ ಖುಷಿ, ನಮಗಂತೂ ಸರ್ಪ್ರೈಸ್ ಎಲ್ಲ ಕೊಡೋಕ್ಕೆ ಬರಲ್ಲ ಅಂತ ಹೇಳ್ತಾಯಿದ್ರು. ಕೊಡ್ತಾರೆ, ಈ ವರ್ಷ ಕೊಡಿಸಿಲ್ಲ ಅಷ್ಟೇ. ಹೋದ ವರ್ಷ ಆ್ಯನಿವರ್ಸರಿಗೆ ನನಗೆ ಫೋನ್ ತಂದು ಕೊಟ್ಟಿದ್ದರು. ನನ್ನ ಫೋನ್ ಹಾಳಾಗಿತ್ತು ಅಂದ್ಬಿಟ್ಟು ಫೋನ್ನ ತೊಗೊಂಬಂದು ಕೊಟ್ಟಿದ್ದರು. ಸೊ ಈ ವರ್ಷ ಏನು ಕೊಡ್ಸೋಕ್ಕೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಸರ್ಪ್ರೈಸ್ ಎಲ್ಲ ಕೊಡೋಕ್ಕೆ ಬರಲ್ಲ ನಮಗೆ ಅಂತ. ಸೊ ಈ ಥರ ನಾನೊಂದು ಪುಟಾಣಿಂದು ಲಂಚ್ ಬಾಕ್ಸ್ನ ತರಿಸ್ಕೊಟ್ಟಿದ್ದೆ, ಅವ್ರಿಗೆ ಆಫೀಸ್ಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು. ಯಾವಾಗಲೂ ಅಷ್ಟೇ ವರ್ಷ ವರ್ಷ ಒಂದು ವ್ಯಾಲೆಟ್ ಆಗಿರ್ಬೋದು, ಅವ್ರಿಗೆ ಏನಾನ ಯೂಸ್ ಆಗಿರ್ಬೋದು ಅಂಥದ್ದನ್ನ ತರಿಸಿ ಕೊಡ್ತಿದ್ದೆ. ಈ ವರ್ಷ ಈ ಒಂದು ಲಂಚ್ ಬ್ಯಾಗ್ ಸಮೇತ ಹಾಗೆ ಟಿಫನ್ ಬಾಕ್ಸ್ಗಳಿರೋದನ್ನ ತರಿಸಿಕೊಟ್ಟೆ. ಖುಷಿ ಪಟ್ಟರು, ಚೆನ್ನಾಗಿ ಇಷ್ಟಪಟ್ಟರು. ಅವ್ರು ಯಾವಾಗಲೂ ಬ್ಯಾಗಲ್ಲಿ ತೊಗೊಂಡೋಗ್ತಾರೆ, ಇದು ಒಂದು ಇರಲಿ ಲಂಚ್ ಬ್ಯಾಗಲ್ಲಿ ಹಾಗೆ ತೊಗೊಂಡೋಗೋಂಥದ್ದು ಅಂದ್ಬಿಟ್ಟು ತರಿಸ್ದೆ. ಸ್ಟೀಲ್ದು ಚೆನ್ನಾಗಿತ್ತು, ಇದು ಕ್ವಾಲಿಟಿನೂ ಎಲ್ಲ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ಒಂದು ವೀಡಿಯೋ ಇಷ್ಟ ಆಯಿತೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.
ನಾವೇ ಏನು ಕೊಡಲ್ಲ.
ಇದ್ರಲ್ಲಿ ಏನೇನು ವಾಟರ್ ಬಾಟಲ್ ಎಲ್ಲ ಕೊಡ್ತಾರೆ ಅಂತ ಐತೆ.
ವಾ, ಸೂಪರ್.
ಚೆನ್ನಾಯ್ತರಿ.
ನನಗೂ ಇದೇ ಥರ.